ನಮ್ಮ ದುಬಾರೆಯ ಮಾಸ್ತಿ ಆಲ್ಮೋಸ್ಟ್ ಈ ಒಂದು ಆನೆಗೆ ಕನ್ನಡದಲ್ಲಿ ಹೆಚ್ಚಾಗಿ ಮಾತನಾಡಿಸೋದು ಮತ್ತು ಕಮಾಂಡ್ಗಳನ್ನು ಹೇಳುವಂಥದ್ದು. ಅದೇ ರೀತಿ ಚಾಚು ತಪ್ಪದೆ ಈ ಒಂದು ಆನೆಯೂ ಕೂಡ ಪಾಲಿಸುತ್ತೆ, ಕೇಳುತ್ತೆ. ಈ ಒಂದು ಆನೆಗೂ ಕೂಡ ಚಿಕ್ಕ ಏಜ್, ಒಂದು 25ರಿಂದ 26 ವರ್ಷ ಅಷ್ಟೇ. ಮಾವುತ ಹೆಸರು ಅಭಿ ಅಂತ. ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಭಾಳಷ್ಟು ಚಾಲೆಂಜಸನ್ನು ಫೇಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ಯೂಚರ್ನಲ್ಲಿ ಈ ಒಂದು ಆನೆಗೆ ಕುಮ್ಕಿ ಟ್ರೈನಿಂಗ್ ಮತ್ತು ದಸರಾದಲ್ಲಿ ಭಾಗವಹಿಸಬೇಕು. ಚೆನ್ನಾಗಿರುವಂಥ ಆನೆ ಇದು. ಮತ್ತು ನೋಡ್ತಾ ಇದ್ದರೆ ಸ್ವಲ್ಪ ಆ್ಯಸ್ it is ಅರ್ಜುನನ ಒಂದು ಪ್ರತಿರೂಪ ನೋಡ್ದಂಗೆ ಆಗುತ್ತೆ. ಏಜಿನ ಚಿಕ್ಕದಲ್ಲ, ಫ್ಯೂಚರ್ ತುಂಬಾ ಇದೆ. ನೋಡೋಣ, ಒಂದು ದೇವಿಯ ತಾಯಿಯ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಕೂಡ ಈ ಒಂದು ಆನೆ ದಸರಾಗೆ ಸೆಲೆಕ್ಟ್ ಆಗಲಿ ಮತ್ತು ಕುಮ್ಕಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಲಿ ಎಂಬುದೇ ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ಅದ್ಭುತವಾದಂಥ ಆನೆ ಮಾಸ್ತಿ. ದುಬಾರೆ ಕ್ಯಾಂಪ್ಗೆ ಹೋದರೆ ಈ ಒಂದು ಆನೆಯನ್ನು ನೋಡ್ಬೋದು. ತುಂಬ ಚೆನ್ನಾಗಿ ಪಳಗಿಸಿದ್ದಾರೆ ಮತ್ತು ಸಾಕಿದ್ದಾರೆ.